ನಮಸ್ಕಾರ ರೀಪ್ಪ ದೊಡ್ಡ ಮಂದಿಗೆ, ಹೆಂಗದಿರಿ ಎಲ್ಲಾರು? ಆರಾಮದಿ ಅನ್ಕೊಂತೀನಿ. ಬರ್ರಿ, ಇವತ್ತ ನೋಡೋಣ ನಮ್ಮ Mahesh cric info ಚಾನಲ್ದಾಗ ನಾ ಹೇಳಕ್ ಬಂದೀನಿ ಎಲ್ಲರಿಗೂ ಒಂದು ವನಿತೆಯರ ಕ್ರಿಕೆಟ್ ಒಂದು ಭರ್ಜರಾದಂಥ ಆಟ ಆಡ್ತಾ ಇದ್ದಾರೆ. ವನಿತೆಯರ ಇಂಡಿಯಾದ ವನಿತೆಯರ ತಂಡ ಒಂದು ಭರ್ಜರಾಗಿ ಸೆಮಿಫೈನಲ್ ಹಂತಕ್ಕೆ ತಲುಪಿದೆ. ಅದು ಏಷ್ಯಾ ಕಪ್ T20, Asia ಕಪ್ನಲ್ಲಿ T20ಯಲ್ಲಿ ಭಾರತ ತಂಡವನ್ನು ಈಗಾಗಲೇ ಸೆಮಿಫೈನಲ್ ಹಂತವನ್ನು ತಲುಪಿದೆ. ಅದರಲ್ಲಿ ಸ್ಮೃತಿ ಮಂದನಾ ಅವರು ಒಂದು ಭರ್ಜರಿಯಾದಂಥ ಫಾರ್ಮಲ್ಲಿ ಅವರು ಕೂಡ ಉತ್ತಮವಾದಂಥ ಬ್ಯಾಟಿಂಗ್ ಆಡೋದರ ಮೂಲಕ ಸೆಮಿಫೈನಲ್ ಹಂತದವರೆಗೆ ಅವರು ಇಂಡಿಯಾ ತಂಡವನ್ನು ಕೊಂಡೊಯ್ದಿದ್ದಾರೆ. ಮತ್ತು ಹರ್ಮನ್ ಪ್ರೀತ್ ಕೌರ್ ಅವರು ಕೂಡ ಒಂದು ಅದ್ಭುತವಾದಂಥ ಕ್ಯಾಪ್ಟನ್ಸ್ ಮತ್ತು ಬ್ಯಾಟಿಂಗ್ ಮತ್ತು ಫೀಲ್ಡಿಂಗ್ನಲ್ಲಿ ಅದ್ಭುತವಾದಂಥ ಪ್ರದರ್ಶನ ತೋರದ ಮೂಲಕ ಭಾರತ ತಂಡ ಒಂದು ಏಷ್ಯಾ ಕಪ್ T20ಯಲ್ಲಿ ಸೆಮಿಫೈನಲ್ ಹಂತಕ್ಕೆ ತಲುಪಿದೆ. ಅದರಂತೆ Shafali varma ಅವರು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬರುವಂತಹ ಭಾರತ ತಂಡದ ಓಪನರ್ ಅವರು ಕೂಡ ಒಂದು ಭರ್ಜರಿ ಆದಂತಹ ಬ್ಯಾಟಿಂಗ್ ಮತ್ತು ಫೀಲ್ಡಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಸಾರಿ, ಅದರಂತೆ ಭಾರತ ತಂಡದ ದೀಪ್ತಿ ಶರ್ಮಾ ಅವರು ಸ್ಪಿನ್ ಬೌಲಿಂಗ್ ನಲ್ಲಿ ಭರ್ಜರಿ ಆದಂತಹ ದಾಳಿ ನಡೆಸುವ ಮೂಲಕ, ರೇಣುಕಾ ಸಿಂಗ್ ಅವರು ಕೂಡ ಒಂದು ಫಾಸ್ಟ್ ಬೌಲಿಂಗ್ ಅದ್ಭುತವಾದಂತಹ ಬೌಲಿಂಗ್ ಮೂಲಕ ಭಾರತ ತಂಡವು ಒಂದು ಸೆಮಿಫೈನಲ್ ಹಂತಕ್ಕೆ ಬಂದು ತಲುಪಿದೆ. ಇದು ಏಷ್ಯಾ ಕಪ್ T20 women's, ಇದರಲ್ಲಿ ಭಾರತ ತಂಡ ಒಂದು ಕಪ್ಪನ್ನು ಗೆಲ್ಲುವ ಆಸೆ ಅದು ಜೀವಂತವಾಗಿದೆ. ಅದು ಇನ್ನೂ ಎರಡೇ ಮ್ಯಾಚ್ಗಳಲ್ಲಿ ಒಂದು ಕಪ್ಪನ್ನು ಗೆಲ್ಲುವುದು ಒಂದು ಖಚಿತ ಅಂತ ಹೇಳ್ಬೇಕು ಭಾರತ ತಂಡ ವನಿತೆಯರು. ಈಗಾಗಲೇ ಹ್ಯಾಟ್ರಿಕ್ ಜಯವನ್ನು ಕಂಡು ಒಂದು ಸೆಮಿಫೈನಲ್ ಹಂತಕ್ಕೆ ತಲುಪಿರುವ ಒಂದು ವನಿತೆಯರ ತಂಡ ಈಗ ಕಪ್ಪನ್ನು ಗೆದ್ದು ತರಲಿ ಅಂತ ನಮ್ಮ ಆಸೆ ಇರ್ತದೆ. ಕಪ್ಪನ್ನು ಗೆದ್ದ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಇವರು ಆಟ ನೋಡ್ತಾ ಇದ್ರೆ ಒಂದು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮತ್ತು ಫೀಲ್ಡಿಂಗ್ ಅಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ತೋರ್ತಾ ಇದ್ದಾರೆ. ಒಂದು ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ವನಿತೆಯರ ತಂಡದಲ್ಲಿ ನಮ್ಮ ಶ್ರೇಯಾಂಕಾ ಪಾಟೀಲ್ ಅವರು ಇಂಜುರಿ ಆಗದ ಕಾರಣದಿಂದ ಭಾರತ ತಂಡದಿಂದ ಹೊರಗುಳಿದಿದ್ದಾರೆ. ಮುಂದಿನ ಹಿಂದೆ ಎರಡನೇ ಮ್ಯಾಚ್ ಅಲ್ಲಿ ಆಡಿಲ್ಲ ಅವರು ಕೂಡ. ಈಗ ಭಾರತ ತಂಡ ಒಂದು ಸೆಮಿಫೈನಲ್ ಹಂತದಲ್ಲಿ ಗೆದ್ದು ಮತ್ತು ಫೈನಲ್ ಹಂತಕ್ಕೂ ಹೋಗಿ ಅಲ್ಲಿಯೂ ಕೂಡ ಗೆದ್ದು ಒಂದು ಟ್ರೋಫಿಯನ್ನು ಎತ್ತಿ ತರಲಿ ಅಂತ ನಮ್ಮ ಆಸೆ. ತರ್ತಂತ ಕಾನ್ಫಿಡೆಂಟ್ ಇದೆ, ತರಲಿ. ಮತ್ತೆ ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋದಲ್ಲಿ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡೋದನ್ನು ಮರಿಬೇಡಿ. ಓಕೆ, ಜೈ ಭಾರತ. ಎಲ್ಲರೂ ಶೇರ್ ಮಾಡಿ, ಭಾರತದ ವನಿತೆಯರು ಒಂದು ಕಪ್ಪನ್ನು ಗೆತ್ತರ್ಲಿ ಈ ಏಷ್ಯಾ ಖಂಡದಲ್ಲಿ ಅಂತ ಹೇಳ್ತೇನೆ. ಓಕೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಗೆಳೆಯ ಸ್ನೇಹಿತರೆ.